ರಿಕ್ರೂಟ್ಮೆಂಟ್ದೊಂದು ಇದೆ. ಅದೇನಂದ್ರೆ ಇಂಟರ್ವ್ಯೂ ಬಂದಾದ ಮೇಲೆ ಸಹಜವಾಗಿ ಯಾರಾದ್ರೂ ಲೀಡರ್ಗಳ ಹತ್ರ ಇಂಟರ್ವ್ಯೂ ಬಂದಿದೆ, ನಮ್ಗೆ ರೆಕಮೆಂಡ್ ಮಾಡ ಹೇಳಿ ಅಂತೇಳಿ ಹೋಗ್ತಾರೆ. ಸಹಜವಾಗಿ ಹೋದಂಥ ಸಂದರ್ಭದಲ್ಲಿ ಮಂತ್ರಿಗಳಾಗಿರ್ಬೋದು, MLAಗಳಾಗಿರ್ಬೋದು, ಡೈರೆಕ್ಟರ್ಸ್ ಆಗಿರ್ಬೋದು, ಸಹಜವಾಗಿ ನಮ್ಮ ಹುಡುಗನಿಗೆ ಇಂಟರ್ವ್ಯೂ ಬಂದಿದೆ ನೋಡಿ ಅಂತೇಳಿ ಒಂದು ರೆಕಮೆಂಡೇಶನ್ ಮಾಡ್ತಾರೆ. ಅದು ರೆಕಮೆಂಡೇಶನ್ ಮಾಡಿದ್ದೆಲ್ಲ ಕೂಡ ಇಂಟರ್ವ್ಯೂನಲ್ಲಿ ಆಗಲಿಲ್ಲ, ಹಾಗಿಲ್ಲ. ಯಾರು ಮೆರಿಟ್ ಇತ್ತೋ ಅವ್ರು ಆಯ್ಕೆ ಆಗಿದ್ದಾರೆ. ರೆಕಮೆಂಡೇಶನ್ ಮಾಡಿರೋವೆಲ್ಲ ಯಾವ ಆಗಲಿಲ್ಲ.
ಸರ್, ಈಗ ಎರಡು ವಿಚಾರಗಳ ಬಗ್ಗೆ 80 ಎಕರೆ ಸಂಬಂಧಪಟ್ಟಾಗೆ
ಬಗರ್ಹುಕುಂ ಸಂಬಂಧಪಟ್ಟಾಗ 89 ಎಕರೆಗಳಲ್ಲಿ ಅವ್ಯವಹಾರ ಆಗಿದೆ ಅಂತ ನಿಮ್ಮಲ್ಲಿ ಆರೋಪ ಇದೆ ಸರ್. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ತುಂಬಾ ಪ್ರಮುಖವಾಗಿರುವಂತಹ ಆರೋಪ ಅಂದ್ರೆ ಅದೇ. ಹೇಗೆ ಡಿಫೆನ್ಸ್ ಮಾಡ್ತೀರಾ ಅಂತ ಇದೆ.
ಬಗರುಕಂ ವಿಷಯ ಬಂದಾಗ ಅದು ಇಶ್ಯೂನೇ ಅಲ್ಲ, ಯಾರಿಗೂ ಕೂಡ ಗ್ರಾಂಟೇ ಆಗಿಲ್ಲ. ಬರೀ 53, 57 ಅರ್ಜಿ ಹಾಕೊಂಡಿದ್ದಾರೆ. ಆ ಅರ್ಜಿ ಹಾಕೊಂಡ್ರಂತವ್ದು ಕಮಿಟಿ ಮುಂದೆ ಬಂದಿದೆ. ಕಮಿಟಿ ಮುಂದೆ ಬಂದ್ಮೇಲೆ ಅವ್ರಿಗೆ ಸಾಗುವಳಿ ಪತ್ರ ಇಶ್ಯೂ ಆಗಿಲ್ಲ, ಸರ್ಕಾರಿ ಜಾಗ ಅವ್ರಿಗೆ ಗ್ರಾಂಟ್ ಆಗಿಲ್ಲ, ಅದನ್ನ ಬೇರೆ ರೀತಿಯಲ್ಲಿ ಗ್ರಾಂಟ್ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಇದು ದೊಡ್ಡ ಇದು ಮಾಡಿದ್ದಾರೆ.
ಸರ್, ಈಗ ಇಡಿ ಅವರೇ ಒಂದು 150 ಕೋಟಿ ಮೌಲ್ಯದ ಒಂದು ಲ್ಯಾಂಡ್ ಅನ್ನ ಗ್ರಾಂಟ್ ಆಗಿದೆ ಅಂತ ಹೇಳಿ ಅವರೇ ಒಂದು ನೋಟಿಸ್ ಮಾಡಿದ್ದಾರೆ ಸರ್.
ನೋಡಿ, ಏನಾಯ್ತು, ಅದೇನಾಯ್ತು, ಒಂದು ಇದೇ ಸೇಮ್ ಕೇಸನ್ನ ತಹಸೀಲ್ದಾರ್ ಮೇಲೆ ಒಂದು FIR ಆಗ್ತದೆ, ಇಲ್ಲಿಗಲ್ ಆಗಿದೆ ಅಂತ ತಹಸೀಲ್ದಾರ್ ಮೇಲೆ ಇದೇ ಸೇಮ್ ಕೇಸನ್ನ. ಅದು FIR ಆದ್ಮೇಲೆ ಅದು ಬಿ ರಿಪೋರ್ಟ್ ಆಗ್ತದೆ. ಏನು ಎಲ್ಲೂ ಕೂಡ ಗ್ರಾಂಟ್ ಆಗಿಲ್ಲ, ಇದು ಅಕ್ರಮ ಆಗಿಲ್ಲ, ಯಾರು ಕೂಡ ಲ್ಯಾಂಡು ಗ್ರಾಂಟ್ ಆಗಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಬಿ ರಿಪೋರ್ಟ್ ಆಗ್ತದೆ. ಮತ್ತೆ ಒಬ್ಬ RTI ಕಾರ್ಯಕರ್ತ ಹೈಕೋರ್ಟ್ ಅಲ್ಲಿ ಹಾಕಂತಾರೆ, ಅಧ್ಯಕ್ಷರ ಮೇಲೆ ಕೂಡ ನೀವು FIR ಹಾಕಬೇಕು ಅಂತೇಳಿ ಹೈಕೋರ್ಟ್ ಮೇಲೆ ಬಂದಾಗ ಅಲ್ಲಿ ತಹಸೀಲ್ದಾರ್ ಮೇಲೆ ಹಾಕಿದ ಮೇಲೆ ಅಧ್ಯಕ್ಷರ ಮೇಲೂ ಯಾಕೆ ನೀವು FIR ಹಾಕಿ ತನಿಖೆ ಮಾಡಬಾರ್ದು ಅಂತೇಳಿ ಕೋರ್ಟು ಪೊಲೀಸ್ಗೆ ಡೈರೆಕ್ಷನ್ ಕೊಡ್ತದೆ. ಅದು ಇದಾಗ್ತಾ ಇದೆ. ಒಂದು ಪಾರ್ಟ್ ಬಿ ರಿಪೋರ್ಟ್ ಆಗಿದೆ, ಇದೇ ಸೇಮ್ ಕೇಸು ತಹಸೀಲ್ದಾರ್ ಮೇಲೆ RTI ಕಾರ್ಯಕರ್ತರು ಹಾಕಿರುವಂತಹ ಕೇಸು ಈಗ ತನಿಖೆ ಆಗ್ತಾ ಇದೆ. ತನಿಖೆ ಮುಂದೆ ಏನಿದ್ರು ಕೂಡ ನಾವು ಫೇಸ್ ಮಾಡ್ತೀವಿ.